Body building, fitness ಇದು ನಮ್ಮ ಈಗಿನ ಜನ್ರೇಷನ್ನ ಟ್ರೆಂಡ್. ಇದಕ್ಕೆ ನಮ್ಮ ಸುತ್ತಮುತ್ತ ಇನ್ಕ್ರೀಸ್ ಆಗ್ತಾ ಇರೋ ಜಿಮ್ಗಳೇ ಸಾಕ್ಷಿ. ಪ್ರತಿಯೊಬ್ಬರು ವರ್ಕೌಟ್ ಮಾಡ್ತಾ ಇದ್ದಾರೆ, ಎಲ್ಲ ಜಿಮ್ಗೆ ಹೋಗ್ತಾ ಇದ್ದಾರೆ, ಎಲ್ರಿಗೂ ಚೆನ್ನಾಗಿ ಕಾಣಿಸ್ಬೇಕು, ಹೆಲ್ತಿಯಾಗಿರಬೇಕು, ಒಳ್ಳೇದೇನೆ. ಈ ಫಿಟ್ನೆಸ್ ಇಂಡಸ್ಟ್ರಿ ಜೊತೆ ಜೊತೆಗೇನೆ ಇನ್ನೊಂದು ಇಂಡಸ್ಟ್ರಿ ಬೆಳೀತಾ ಇದೆ, ಅದೇ ಸಪ್ಲಿಮೆಂಟ್ಸ್. ಯಾರೇ ಜಿಮ್ಮಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರೂ ಅವ್ರ ಕಿವಿಗೆ ಬಿದ್ದಿರುತ್ತೆ ಸಪ್ಲಿಮೆಂಟ್ಸ್, ಪ್ರೋಟೀನ್ ಅಂತೆ, ಇದನ್ನು ತೊಗೊಂಡ್ರೆ ದಪ್ಪ ಆಗ್ತೀವಿ, ಅಥವಾ ಬಾಡಿ ಬರುತ್ತೆ, ಅಥವಾ ಸಣ್ಣ ಆಗಬೇಕು ಅಂತ ಇದ್ದರೆ ಫ್ಯಾಟ್ ಬರ್ನರ್ ಅಂತೆ, ತೊಗೊಂಡ್ರೆ ಸಣ್ಣ ಆಗ್ತೀವಿ. ಎಲ್ಲ ಇನ್ಕಂಪ್ಲೀಟ್ ಇನ್ಫಾರ್ಮೇಷನ್ ಅವರು ಇವರು ಹೇಳಿರ್ತಾರೆ. ಸಪ್ಲಿಮೆಂಟ್ ಅಂದರೆ ಏನು? ನಾವು ಡೈಲಿ ತೊಗೊಳ್ಳೋ food when it comes to performance ನಮ್ಮನ್ನ ಒಂದು ಲೆವೆಲ್ವರೆಗೂ ರೀಚ್ ಮಾಡಿಸುತ್ತೆ. ನೀವು ಸಪ್ಲಿಮೆಂಟ್ ತೊಗೊಳ್ಳೋದ್ರಿಂದ ಇನ್ನೊಂದು ಸ್ಟೆಪ್ ಮೇಲೆ ಹೋಗ್ಬೋದು. ಈ ಗ್ಯಾಪ್ ಏನಿದೆ ಆ ಗ್ಯಾಪ್ ಫಿಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತಲ್ಲ ಆ ಪ್ರಾಡಕ್ಟ್ಸೇ ಸಪ್ಲಿಮೆಂಟ್ಸ್. ಪ್ರತಿಯೊಂದು ಸಪ್ಲಿಮೆಂಟ್ ಕೂಡ ಸ್ಪೆಸಿಫಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ಕೆಲವು ಮಸಲ್ ಗ್ರೋತ್ಗೆ ಯೂಸ್ ಮಾಡ್ತಾರೆ, ಕೆಲವನ್ನ ಫ್ಯಾಟ್ ಲಾಸ್ಗೆ ಯೂಸ್ ಮಾಡ್ತಾರೆ, ಕೆಲವನ್ನ ಪ್ರೀ ವರ್ಕೌಟ್, ಪೋಸ್ಟ್ ವರ್ಕೌಟ್, ರಿಕವರಿಗೆ, ಹಾಗೆ ತುಂಬ ಥರ ಸಪ್ಲಿಮೆಂಟ್ಸ್ ಇದೆ. ಇನ್ನೊಂದು ಕಾಮನ್ ಪದ ನೀವು ಕೇಳಿರ್ತೀರ, ಸ್ಟಿರಾಯ್ಡ್ಸ್. ಬಾಡಿ ಬಿಲ್ಡರ್ಸ್ ಅಂದರೆ ಸ್ಟಿರಾಯ್ಡ್ ತೊಗೊಂಡಿರ್ತಾರೆ. Steroid is not a supplement, it's a growth hormone. ನಿಮ್ಮ ಬಾಡಿ ನ್ಯಾಚುರಲ್ ಆಗಿ ಪ್ರೊಡ್ಯೂಸ್ ಮಾಡೋ ಹಾರ್ಮೋನ್ಸ್ನ ಆರ್ಟಿಫಿಷಿಯಲಿ ಸಪ್ಲೈ ಮಾಡೋದ್ರಿಂದ ನಿಮ್ಮ ಗ್ರೋತ್ ಚೆನ್ನಾಗಾಗುತ್ತೆ. ಸೊ ಕಾಂಪಿಟೇಟಿವ್ ಬಾಡಿ ಬಿಲ್ಡರ್ಸ್ ಅದನ್ನ ಯೂಸ್ ಮಾಡ್ತಾರೆ. So steroids, so body builder ಅಂದರೆ ಓಕೆ ಸ್ಟಿರಾಯ್ಡ್ ತೊಗೊಂಡಿದ್ದಾನೆ ಅದಕ್ಕೆ ಬಂದಿದ್ದಾನೆ ಅಂತ, ಅವನು ಅಷ್ಟು ಅವರ್ಸ್ ಜಿಮ್ಮಲ್ಲಿ ಸ್ಪೆಂಡ್ ಮಾಡಿದ್ದು ಯಾರೂ ಕೌಂಟೇ ಮಾಡಲ್ಲ, ಸ್ಟಿರಾಯ್ಡ್ಸ್ಗೆಲ್ಲ ಕ್ರೆಡಿಟ್ಸ್ ಕೊಟ್ಬಿಡ್ತಾರೆ. Steroid is not a supplement, ಅದ್ರ ಬಗ್ಗೆ ಇನ್ನೊಂದು ವೀಡಿಯೋಲಿ ಡೀಟೇಲಾಗಿ ಹೇಳ್ತೀನಿ. ಈಗ ಟೈಪ್ಸ್ ಆಫ್ ಸಪ್ಲಿಮೆಂಟ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲನೇದು ಪ್ರೋಟೀನ್. ಪ್ರೋಟೀನ್ ನಿಮಗೆ ಪೌಡರ್ ಫಾರ್ಮಲ್ಲಿ ಸಿಗುತ್ತೆ, ಪ್ರೋಟೀನ್ ಶೇಕ್ಸ್ ಬರುತ್ತೆ ರೆಡಿಮೇಡ್, ಇನ್ನೊಂದು ಪ್ರೋಟೀನ್ ಬಾರ್ಸ್ ಬರುತ್ತೆ. ಮೈನ್ ಪ್ರೋಟೀನ್ ಪ್ರೊಡ್ಯೂಸ್ ಆಗೋದು ವೇ ಅಂತ, ಮಿಲ್ಕಿಂದ ಡಿರೈವೇಟಿವ್ ಇದು. ಹಾಲು ಚೀಸ್ ಏನು ಮಾಡ್ತಾರೆ, ಆಮೇಲೆ ಉಳಿದಿದ್ದು ನೀರಿರುತ್ತಲ್ಲ ಅದರಲ್ಲಿ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಅದು ವೇ, ಅದರಿಂದ ಈ ವೇ ಪ್ರೋಟೀನ್ ಪ್ರೊಡ್ಯೂಸ್ ಮಾಡೋದು. It's natural and vegetarian source of protein. ಈ ವೇ ಪ್ರೋಟೀನ್ ಕಮರ್ಷಿಯಲಿ ಅವೈಲೇಬಲ್ ಇದೆ, ಎರಡು ಫಾರ್ಮಲ್ಲಿ ಸಿಗುತ್ತೆ, ಒಂದು ವೇ ಕಾನ್ಸಂಟ್ರೇಟ್, ಇನ್ನೊಂದು whey isolate. Next one creatine. Sudden burst of energy ಕೊಡುತ್ತೆ ಈ ಕ್ರಿಯೇಟಿನ್ ಅನ್ನೋದೇನಿದೆ. ನಿಮಗೆ ಡೆಡ್ ಲಿಫ್ಟ್ಸ್, ಸ್ಕ್ವಾಟ್ಸ್ ಇದಕ್ಕೆಲ್ಲ ಲಾರ್ಜ್ ಅಮೌಂಟ್ ಎನರ್ಜಿ ಬೇಕಿರುತ್ತೆ ಶಾರ್ಟ್ ಟರ್ಮಲ್ಲಿ. ಸೊ ಕ್ರಿಯೇಟಿನ್ನ ಸಪ್ಲಿಮೆಂಟ್ ಮಾಡೋದು ಅಲ್ಲಿ ಹೆಲ್ಪ್ ಆಗುತ್ತೆ. ಈಗ ಒಬ್ಬ ಮ್ಯಾರಥಾನ್ ರನ್ನರ್ಗೂ ಮತ್ತು ಹಂಡ್ರೆಡ್ ಮೀಟರ್ ಸ್ಪ್ರಿಂಟ್ ಓಡೋನ್ಗೂ ಎನರ್ಜಿ ರಿಕ್ವೈರ್ಮೆಂಟ್ಸ್ ಮತ್ತು ಎನರ್ಜಿ ಬರ್ನಿಂಗ್ ರೇಟ್ ವೇರಿ ಇರುತ್ತೆ. So sudden burst of energy ಯಾರಿಗೆ ರಿಕ್ವೈರ್ಮೆಂಟ್ ಇರುತ್ತೆ ಅವರು ಕ್ರಿಯೇಟಿನ್ನ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಒನ್ ಗ್ಲೂಟಮಿನ್. ನಮ್ಮ ಮಸಲ್ಸಲ್ಲಿ ಎನರ್ಜಿ ಗ್ಲೈಕೋಜನ್ ಆಗಿ ಸ್ಟೋರ್ ಆಗಿರುತ್ತೆ. ನೀವು ಒಂದು ಯಾವುದೇ ಎಕ್ಸಸೈಸ್ನ ಮೂರು ಸೆಟ್ ಮಾಡಿದ ಮೇಲೆ ನಿಮಗೆ ಸುಸ್ತಾಗುತ್ತೆ. ನೆಕ್ಸ್ಟ್ ಇನ್ನೊಂದು ರೆಪಿಟೇಷನ್ ಮಾಡ್ತೀನಿ ಅಂದರೂ ಆಗಲ್ಲ. ಯಾಕೆ ಅಂದರೆ ನಿಮ್ಮ ಬಾ ನಿಮ್ಮ ಮಸಲಲ್ಲಿ ಇದ್ದಿದ್ದ ಗ್ಲೈಕೋಜನ್ ಸ್ಟೋರೇಜಸ್ ಡಿಪ್ಲೀಟ್ ಆಗಿ ಫುಲ್ ಖಾಲಿ ಆಗಿದೆ. ಸೊ ಅದು ಮತ್ತೆ ರಿಕ ರಿಕವರ್ ಆಗುತ್ತೆ, ಮತ್ತೆ ಫಿಲ್ ಆಗುತ್ತೆ. ಯಾವಾಗ ನೀವು ಮನೆಗೆ ಬಂದು ಊಟ ಮಾಡ್ತೀರಾ, ರೆಸ್ಟ್ ತೊಗೊಳ್ತೀರಾ, ಸೊ ಮಸಲ್ ಮತ್ತೆ ಎನರ್ಜಿನ ಸ್ಟೋರ್ ಮಾಡ್ಕೊಳ್ಳುತ್ತೆ. ಸೊ ನಿಮ್ಮ ವರ್ಕೌಟ್ ಟೈಮ್ನ ಇನ್ಕ್ರೀಸ್ ಮಾಡೋಕ್ಕೆ ಗ್ಲೂಟಮಿನ್ ಹೆಲ್ಪ್ ಮಾಡುತ್ತೆ. Next one essential fatty acids ಮತ್ತು ಅಮಿನೋ ಆಸಿಡ್ಸ್. ಈ ಬಾಡಿ ಬಿಲ್ಡರ್ಸ್ ಎಲ್ಲ ಫ್ಯಾಟ್ ಡೆಫಿಷಿಯಂಟ್ ಡಯಟಲ್ಲಿ ಇರ್ತಾರೆ.
ಫ್ಯಾಟ್ನ ಕನ್ಸ್ಯೂಮ್ ಮಾಡ್ತಾ ಇರಲ್ಲ ಅವರು. ಬಟ್ ಬಾಡಿ ಪ್ರಾಪರಾಗಿ ರನ್ ಆಗಬೇಕು ಅಂದರೆ ಅದಕ್ಕೆ ಸಮ್ ಅಮೌಂಟ್ ಫ್ಯಾಟ್ ನೆಸೆಸಿಟಿ ಇರುತ್ತೆ. ಸೊ ಅವಾಗ ಎಸೆನ್ಷಿಯಲ್ ಅಮಿನೋ ಆಸಿಡ್ಸ್ನ ಸಪ್ಲಿಮೆಂಟಾಗಿ ತೊಗೊಳ್ತಾರೆ. Fish oil, cod liver oil ಇದೆಲ್ಲವೂ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಬರುತ್ತೆ. ನೆಕ್ಸ್ಟ್ ಒಂದು ಮೀಲ್ ರಿಪ್ಲೇಸ್ಮೆಂಟ್. ಕೆಲವು ಸಾರಿ ಏನೋ ಬ್ಯುಸಿ ಇರ್ತೀರಾ, ವರ್ಕಲ್ಲಿ ಆಚೆ ಇರ್ತೀರಾ, ಊಟ ಮಾಡೋಕ್ಕಾಗಲ್ಲ, ಬಟ್ you can't starve. ಒಂದು ಸ್ಪೆಸಿಫಿಕ್ ಡಯಟ್ಸ್ ಯಾವ ಥರ ಇರುತ್ತೆ ಅಂದರೆ ಬಿಟ್ವೀನ್ these hours ನೀವು ಫುಡ್ ತೊಗೊಳ್ಳೇಬೇಕು, ನಿಮ್ಮ ಬಾಡಿದು ಅಬ್ಸಾರ್ಪ್ಷನ್ ರೇಟ್ ಚೆನ್ನಾಗಿರುತ್ತೆ, ಸೊ ನೀವು ಫುಡ್ ತೊಗೊಳ್ಳೇಬೇಕು. ಆಗ ಮೀಲ್ ರಿಪ್ಲೇಸ್ಮೆಂಟ್ಸ್ ಯೂಸ್ ಮಾಡ್ತಾರೆ. ಮೀಲ್ ರಿಪ್ಲೇಸ್ಮೆಂಟ್ಸ್ ಏನಂದರೆ ಒಂದು ಊಟದಲ್ಲಿ ಒಬ್ಬ ಮನುಷ್ಯಂಗೆ ಎಷ್ಟು amount carbohydrates, protein, vitamins, minerals ಎಲ್ಲ ಫ್ಯಾಟ್ಸ್ ಇರಬೇಕು, ಆ ಪ್ರತಿಯೊಂದು ಅದೇ ಪ್ರಾಪರ್ ರೇಷಿಯೋದಲ್ಲಿ ಆ ಪೌಡರಲ್ಲಿ ಇರುತ್ತೆ. ಸೊ ನೀವು ಆ ಪೌಡರ್ನ ನೀರು, ಹಾಲು ಅಥವಾ ಜ್ಯೂಸ್ ಯಾವುದರಲ್ಲಿ ಮಿಕ್ಸ್ ಮಾಡಿ ತೊಗೊಂಡ್ರು ಆ ಊಟದಿಂದ ನಿಮಗೆ ಬಾಡಿಗೆ ಬರಬೇಕಾಗಿದ್ದ ಅಷ್ಟು ನ್ಯೂಟ್ರಿಯೆಂಟ್ಸ್ ಆ ಪೌಡರಿಂದ ಬರುತ್ತೆ. ಸೊ ಇದು meal replacement. Next one multivitamins. ನಮ್ಮ ಬಾಡಿಗೆ ಬೇಕಾಗಿರೋ ಪ್ರತಿಯೊಂದು ಮಿನರಲ್ಸ್ ನಾವು ತೊಗೊಳ್ಳೋ ಫುಡ್ಡಿಂದ ಸಿಗಲ್ಲ. ಫುಡ್ಡಿಂದ ಸಿಕ್ಕರೂ ಬಾಡಿಗೆ ಅದನ್ನ ಅಬ್ಸಾರ್ಬ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರಲ್ಲ. ಅದಕ್ಕೆ ಹೆಲ್ಪ್ ಮಾಡೋ ಪ್ರಾಡಕ್ಟ್ಸೇ ಮಲ್ಟಿವಿಟಮಿನ್ಸ್. ಮಲ್ಟಿವಿಟಮಿನ್ಸ್ ಮತ್ತು ಪ್ರೋಟೀನ್ನ ಯಾರು ಬೇಕಾದರೂ ತೊಗೋಬೋದು. ಬಾಡಿ ಬಿಲ್ಡರ್ಸ್ ಅಥವಾ ವರ್ಕೌಟ್ ಮಾಡ್ತಾ ಇರೋರು ಅಥವಾ ಅಥ್ಲೀಟ್ಸ್ ಮಾತ್ರ ತೊಗೋಬೇಕಂತೇನಿಲ್ಲ. ಎಲ್ಲ ಪ್ರತಿ ಮನುಷ್ಯರಿಗೂ ಅದು ಎಸೆನ್ಷಿಯಲ್ ಮತ್ತು ಅವಶ್ಯಕತೆ ಇರುತ್ತೆ. ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಪ್ರಾಪರ್ ಯಾವುದು ನಿಮ್ಮ ಬಾಡಿ ಟೈಪ್ಗೆ ಅಂತ ನೋಡಿ ನೀವು ತೊಗೋಬೋದು. ಇನ್ನೊಂದು ತುಂಬ common supplement thermogenics, commonly known as fat burners. ದಪ್ಪ ಇದ್ದೀರಾ, ಸಣ್ಣ ಆಗಬೇಕಂತ ಜಿಮ್ಗೆ ಹೋಗ್ತಾ ಇದ್ದೀರಾ, ಸ್ವಲ್ಪ ದಿನ ಆಗ್ತಿದ್ದಂಗೆ ಫ್ಯಾಟ್ ಬರ್ನರ್ ಅಂತ ಕಿವಿಗೆ ಬಿದ್ದಿರುತ್ತೆ. ಅದು ಆಗಲೇ ಯಾರೋ ಹೇಳಿರ್ತಾರೆ ಫ್ಯಾಟ್ ಬರ್ನರ್ ತೊಗೊಳ್ಳಿ, ಕಾರ್ಡಿಯೋ ಮಾಡಿ ಚೆನ್ನಾಗಿ ಫ್ಯಾಟ್ ಬರ್ನ್ ಆಗುತ್ತೆ ಅಂತ. ಫ್ಯಾಟ್ ಬರ್ನರ್ಸ್ ಬೇಸಿಕಲಿ ಏನು ಮಾಡುತ್ತೆ ಅಂದರೆ ನಿಮ್ಮ ಬಾಡಿ ಟೆಂಪ್ರೇಚರ್ ಇನ್ಕ್ರೀಸ್ ಮಾಡುತ್ತೆ, ಮೆಟಬಾಲಿಸಮ್ ಇನ್ಕ್ರೀಸ್ ಆಗಿ ಫ್ಯಾಟ್ ಬರ್ನಿಂಗ್ ರೇಟ್ನ ಜಾಸ್ತಿ ಮಾಡುತ್ತೆ. ಒಳ್ಳೆಯದಾ? ಒಂದು ಎಕ್ಸ್ಟೆಂಟ್ಗೆ. ಸೈಡ್ ಎಫೆಕ್ಟ್ಸ್ ಇರುತ್ತಾ? ಖಂಡಿತ ಇರುತ್ತೆ. ಸೊ ಫಿಟ್ನೆಸ್ ಎಕ್ಸ್ಪರ್ಟ್ಸ್ ಎಲ್ಲ ಏನು ಅಡ್ವೈಸ್ ಮಾಡ್ತಾರೆ, try your best without fat burners ಅಂತ. ಲಾಂಗ್ ಟರ್ಮ್ ಸೈಡ್ ಎಫೆಕ್ಟ್ಸ್ ಇರುತ್ತೆ ಅದರಲ್ಲಿ, ಸೊ ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ. ಇದಿಷ್ಟು SUPPLEMENTS ಟೈಪ್ ಆಯಿತು. ಈಗ ನಿಮಗೆ ಪರ್ಟಿಕ್ಯುಲರ್ಲಿ ಯಾವ ಸಪ್ಲಿಮೆಂಟ್ ತೊಗೋಬೇಕಂತ ಗೊತ್ತಿದ್ರು ಯಾವ ಕಂಪನಿ ತೊಗೋಬೇಕಂತ ಗೊತ್ತಿರಲ್ಲ. ಸೊ ನೀವು ಆಬ್ವಿಯಸ್ಲಿ ನಿಮ್ಮ ಜಿಮ್ ಟ್ರೈನರ್ನ ಅಥವಾ ಜಿಮ್ಮಲ್ಲಿ ಯಾರು ವೆಲ್ ಬಿಲ್ಡ್ ಪರ್ಸನ್ ಇರ್ತಾನೆ ಅವನ್ನ ಹೋಗಿ ಸಜೆಷನ್ ಕೇಳ್ತೀರಾ. ಅವ್ನು ಅವ್ನು ಯಾವ್ದು ಯೂಸ್ ಮಾಡ್ತಿದ್ದಾನೆ ನಿಮ್ಗೆ ಹೇಳ್ತಾನೆ, ಓಕೆ ಇವನ್ ಬಾಡಿ ಇಷ್ಟು ಚೆನ್ನಾಗಿದೆ, ಸಪ್ಲಿಮೆಂಟ್ ತೊಗೊಂಡಿದ್ದಾನೆ, ತೊಗೊಂಡ್ರೆ ನಾನು ಇವನ್ ಥರ ಆಗ್ತೀನಿ ಅಂತ ಅಂದ್ಕೊಳ್ತೀರಾ. That's not always true, because ಅವನು ಜಂಕ್ ಫುಡ್ನ ರಿಸ್ಟ್ರಿಕ್ಟ್ ಮಾಡಿರ್ಬೋದು, ಅಥವಾ ಅವ್ನ ಡಯಟ್ ಬೇರೆ ಟೈಪ್ ಇರ್ಬೋದು, ಅವ್ನು ನೀಟಾಗಿ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡ್ತಿರ್ತಾನೆ. ಸೊ ನೀವೆಲ್ಲ ಕ್ರೆಡಿಟ್ಸ್ನು ತೊಗೊಂಡೋಗಿ ಸಪ್ಲಿಮೆಂಟಿಗೆ ಕೊಡೋಕ್ಕಾಗಲ್ಲ. ನಿಮ್ಮ ಜಿಮ್ ಕೋಚ್ನ ಕೇಳ್ತೀರಾ, ತೊಗೊಳ್ಳ ಪ್ರೋಟೀನ್ನ ಬೇಕಾ ಅಂತ. ನೀವು ಜಿಮ್ ಕೋಚ್ನ ಕೇಳೋದು ಹೆಂಗೆ ಅಂದರೆ, ನೀವು ಬೈಕ್ ಶೋರೂಮ್ಗೆ ಹೋಗ್ಬಿಟ್ಟು ಮನುಷ್ಯಂಗೆ ಬೈಕ್ ಅವಶ್ಯಕತೆ ಇದೆಯಾ ಅಂತ ಕೇಳ್ದಂಗಾಯಿತು. ನಿಮ್ಮ ಟ್ರೈನರ್ ನಿಜವಾಗ್ಲೂ ನಿಮ್ಮ ಬಗ್ಗೆ ಕೇರ್ ಮಾಡೋರಿದ್ದರೆ ನಿಮ್ಮ ಕಂಡೀಷನ್ ನೋಡಿ, ನಿಮ್ಮ ವರ್ಕೌಟ್ ಇಂಟೆನ್ಸಿಟಿ ಲೆವೆಲ್ ಎಲ್ಲ ನೋಡಿ, ನಿಮ್ಮ ಬಾಡಿ ಕಂಡೀಷನ್ಸ್ ಮೇಲೆ ಸಜೆಸ್ಟ್ ಮಾಡ್ತಾರೆ ತಗೋಬೇಕಾ ಬೇಡವಾ ಅಂತ. ಬಿಸ್ನೆಸ್ ಮೈಂಡೆಡ್ ಆಗಿರ್ತಾರೆ ಪ್ರತಿಯೊಬ್ಬರೂ, we can't blame them. ಈ ಪ್ರಪಂಚ ನಡೆಯೋದೇ ಹಾಗೆ. ಸೊ ಆಬ್ವಿಯಸ್ಲಿ ಸಜೆಸ್ಟ್ ಮಾಡೇ ಮಾಡ್ತಾರೆ. ಏನಿಲ್ಲ ಅಂದರೂ two pounds of protein, two pounds ಅಂದರೆ ನೈನ್ ಹಂಡ್ರೆಡ್ ಗ್ರಾಮ್ಸ್ ಆಪ್ಟಿಮಮ್ ನ್ಯೂಟ್ರಿಷನ್ ಕಂಪ್ನಿದು ತೊಗೊಂಡ್ರೆ ಗೋಲ್ಡ್ ಸ್ಟ್ಯಾಂಡರ್ಡ್ ವೇ ಏನಿದೆ, ಏನಿಲ್ಲ ಅಂದರೂ ನಿಮಗೆ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸಿಂದ ತ್ರೀ ತೌಸಂಡ್ ಟೂ ಹಂಡ್ರೆಡ್ವರೆಗೂ ಆಗುತ್ತೆ. Just for nine hundred grams one ಮಂತ್ಗೆ ನೀವು ತ್ರೀ ತೌಸಂಡ್ ರುಪೀಸ್ ನಿಮ್ಮ ಸಪ್ಲಿಮೆಂಟ್ ಮೇಲೆ ಖರ್ಚು ಮಾಡ್ತಾ ಇದ್ದೀರಾ ಅಂದರೆ make sure you are getting original ones. Original ಅಂತ ಹೆಂಗೆ ಗೊತ್ತಾಗುತ್ತೆ? ಲೇಬಲ್ ನೋಡಿದರೆ ಗೊತ್ತಾಗುತ್ತಾ? ಇಲ್ಲ. ಕೆಲವು ಕಂಪ್ನೀಸ್ ವೆಲ್ ಸೆಲ್ಲಿಂಗ್ ಪ್ರಾಡಕ್ಟ್ಸ್ ಯಾವುದಿದೆ ಅದ್ರ ಎಕ್ಸಾಕ್ಟ್ ಲೇಬಲ್ಸ್ ಬಾಕ್ಸ್ನ ಪ್ರಿಂಟ್, ಎಕ್ಸಾಕ್ಟ್ ಲೇಬಲ್ಸ್ ಬಾಕ್ಸ್ನೆಲ್ಲ ಪ್ರೊಡ್ಯೂಸ್ ಮಾಡಿಬಿಟ್ಟು ಅದರಲ್ಲಿ ಅಡಲ್ಟ್ರೇಟೆಡ್ ಪ್ರಾಡಕ್ಟ್ನ ಮಿಕ್ಸ್ ಮಾಡಿ ಸೇಲ್ ಮಾಡಿ ಮಾರ್ತಾ ಇರ್ತಾರೆ. ನಿಮಗೇನು ಎಫೆಕ್ಟ್ಸ್ ಬರ್ತಾ ಇಲ್ವಾ ನಿಮ್ಮ ಪ್ರಾಡಕ್ಟಿಂದ? ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆಯಾ? ಆ ವೆಬ್ಸೈಟ್ಗೆ ಹೋಗಿ ಕನ್ಸ್ಯೂಮರ್ ಫೋರಮ್ಸ್ ಇರುತ್ತೆ, ಆ ವೆಬ್ಸೈಟಲ್ಲಿ ರಿವ್ಯೂಸ್ ನೋಡಿ. ಮಾರ್ಕೆಟ್ ತುಂಬ ತುಂಬ ಲೋ ಕ್ವಾಲಿಟಿ ಐಟಮ್ಸ್ ಇದೆ. ಲೋಕಲ್ ಕಂಪ್ನೀಸ್ ಡೈಲಿ ಒಂದೊಂದು ಕಂಪ್ನಿ ತಲೆ ಎತ್ತುತ್ತಾ ಇದೆ. ಅವರು ನೀಟಾಗಿ ಲೇಬಲ್ ಮಾಡ್ತಾರೆ, ಕಲರ್ ಕಲರ್ ಬಾಕ್ಸಲ್ಲಿಟ್ಟು ಡಿಸೈನ್ ಡಿಸೈನಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ತೊಗೊಬಂದು ಜೋಡಿಸಿಟ್ಟಿರ್ತಾರೆ. ನೀವು ಬಾಕ್ಸ್ ನೋಡಿ ತೊಗೊಂಡ್ರೆ ಗ್ಯಾರಂಟಿ ಹಳ್ಳಕ್ಕೆ ಬೀಳ್ತೀರಾ. ಅಷ್ಟು ದುಡ್ಡು ಖರ್ಚು ಮಾಡಿ ತೊಗೋತಾ ಇದ್ದೀರಾ just to save five hundred rupees. ಒಂದು ತ್ರೀ ತೌಸಂಡ್ ರುಪೀಸ್ದು ಸುಪೀರಿಯರ್ ಪ್ರಾಡಕ್ಟು ತೊಗೊಳ್ಳೋ ಬದಲು ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಇನ್ನೊಂದಿದೆ ಅಂತ ಅದೊಂದು ತೊಗೊಳಕ್ಕೆ ಹೋಗಿ ಯಾವುದೋ ಗೊತ್ತಿಲ್ಲದಿರೋ ಕಂಪ್ನಿ ತೊಗೊಂಡೋಗಿ ಯಾವುದಕ್ಕೂ ಯೂಸ್ ಇರಲ್ಲ ಅದು. So if you are buying, buy a well reputed brand. ಆ ಕಂಪನಿ ಬಗ್ಗೆ ಓದಿ, ಅದು ಪ್ರಾಡಕ್ಟ್ ಲಿಸ್ಟ್ ಇರುತ್ತೆ ಸೈಡಲ್ಲಿ ಏನೇನಿದೆ ಸಪ್ಲಿಮೆಂಟಲ್ಲಿ ಅಂತ ಅದನ್ನೆಲ್ಲ ಓದಿ. ಬರೀ ಡೂಪ್ಲಿಕೇಟ್ಸ್ ಪ್ರಾಡಕ್ಟ್ ಅಂತ ಅಲ್ಲ, ಒರಿಜಿನಲ್ ಪ್ರಾಡಕ್ಟ್ಸೇ ಇರುತ್ತೆ ಯಾವುದೋ ಲೋಕಲ್ ಕಂಪ್ನಿದು. ಕ್ವಾಲಿಟಿ ಐಟಮ್ಸ್ ಯೂಸ್ ಮಾಡಿರಲ್ಲ ಅವರು. ಯಾವುದಾದ್ರು ರೆಸ್ಟ್ರಿಕ್ಟೆಡ್ ಕೆಮಿಕಲ್ಸ್ ಇದ್ದರೂ ಇರುತ್ತೆ. F D A, F S S A I ಅವ್ರದ್ದೆಲ್ಲ ಅಪ್ರೂವಲ್ ತೊಗೊಂಡಿರಲ್ಲ, ಸುಮ್ಮನೆ ಮಾಡಿ ಬಿಟ್ಬಿಟ್ಟಿರ್ತಾರೆ ಕಂಪನಿ ಮಾರ್ಕೆಟ್ಗೆ. ಎಷ್ಟೋ ವರ್ಷ ಆದಮೇಲೆ ಯಾರೋ ಕೇಸ್ ಹಾಕ್ತಾರೆ, ಗೌರ್ಮೆಂಟ್ ಕಂಪನಿನ ಬ್ಯಾನ್ ಮಾಡುತ್ತೆ, ಇದರಲ್ಲಿ ಕ್ಯಾನ್ಸರ್ ಕಾಸಿಂಗ್ ಐಟಮ್ ಇದೆ ಅಂತ. ಸೊ ಕಂಪನಿ ಏನೋ ಪ್ರೊಡಕ್ಷನ್ ಅಲ್ಲಿಗೆ ಸ್ಟಾಪ್ ಮಾಡ್ತು, ಬಟ್ ಮೂರು ನಾಲ್ಕು may be who knows use ಮಾಡಿದ್ದೀರಾ ಐದು ವರ್ಷದಿಂದ, ಈಗ ಹಾರ್ಮ್ಫುಲ್ ಅಂತ ಹೇಳ್ತಿದ್ದಾರೆ, ಬಟ್ ಐದು ವರ್ಷ ನೀವು ಆ ವಿಷನ ತಿಂದಿದ್ದೀರಾ, ನಿಮ್ಮ ಕಂಡೀಷನ್ ಏನು? ಸೊ ಯಾವುದೇ ಸಪ್ಲಿಮೆಂಟ್ ಮೇಲೆ ಕಂಪ್ಲೀಟಾಗಿ ಡಿಪೆಂಡ್ ಆಗಬೇಡಿ, ನ್ಯಾಚುರಲ್ ಫುಡ್ಸ್ ಮೇಲೆ ಇರಿ. ಸಪ್ಲಿಮೆಂಟ್ಸ್ ಒಳ್ಳೇದೇನೆ, ಸೊ ರಿಸರ್ಚ್ ಮಾಡಿ, ಕಂಪನಿ ಬಗ್ಗೆ ನೋಡಿ, ಸೈಡ್ ಪ್ರಾಡಕ್ಟ್ಸ್ ಲಿಸ್ಟ್ ಇರುತ್ತೆ, ಏನೇನಿದೆ, ಏನೇನದು, ಎಷ್ಟು ಕ್ವಾಂಟಿಟೀಸಲ್ಲಿ ಇರಬೇಕು ಅಂತ ನೋಡಿ, ಯಾವ್ಯಾವ ಪ್ರೋಟೀನ್ಸ್ನ ಎಷ್ಟೆಷ್ಟು ಅಮೌಂಟಲ್ಲಿ ತೊಗೋಬೇಕು, ಯಾರ್ಯಾರು ಯಾವ್ಯಾವ ತೊಗೋಬೇಕು ಅಂತ ನಾನು ನೆಕ್ಸ್ಟ್ ಸೀರೀಸಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಫಾಲೋ ಮಾಡ್ತಾಯಿರಿ. Thank you.